ಮ್ಯಾಕ್ಸಿಮಮ್ ಜನಕ್ಕೆ ನಿದ್ದೆ ಬರಲ್ಲ ಅಂತ ಹೇಳ್ತಾರೆ. ಈಗ ಎಷ್ಟೇ ಒಳ್ಳೆ ಬೆಡ್ ಇರುತ್ತೆ, ಒಳ್ಳೆ ಜೀವನ ಇರುತ್ತೆ, ಹಣ ಇರುತ್ತೆ, ಪ್ರತಿಯೊಂದು ದೇವರು ಕೊಟ್ಟರು ಕೂಡ ನಿಮಗೆ ನಿದ್ದೆದು ಪ್ರಾಬ್ಲಮ್ ಆಗ್ತಿದೆ. ನಿದ್ದೆ ಕಡಿಮೆ ಆದ್ರೆ ಬೇರೆ ಎಲ್ಲ ಆರ್ಗನ್ ಮೇಲೆ ಅದು ಅಫೆಕ್ಟ್ ಆಗುತ್ತೆ. ಬ್ರಾಹ್ಮಿ ಆಗಿರ್ಬೋದು, ಅಶ್ವಗಂಧ ಆಗಿರ್ಬೋದು, ಇದ್ರದ್ದೆಲ್ಲ ಕಾಂಬಿನೇಷನ್ ಮಾಡಿದಾಗ ನಿಮಗೆ ಓಂಕಾರ ಧ್ಯಾನ ತುಂಬಾನೇ ಇಂಪಾರ್ಟೆಂಟ್. ಮುದ್ರಾದಲ್ಲಿ ಚಿನ್ಮುದ್ರಾ, ಧ್ಯಾನ mudra, ಆ ಥರ ಮಾಡಿದಾಗ ನಿಮಗೆ ಯಾವುದೇ ರೀತಿ ಸ್ಲೀಪಿಂಗ್ ಪಿಲ್ಸ್ ಖಂಡಿತ ಬೇಕಾಗೋದಿಲ್ಲ, ಅದು ತಗೊಳ್ಳಬಾರ್ದು. ಎಲ್ರಿಗೂ ನಮಸ್ಕಾರ, ನಾನು Dr. Latha Shekhar. ಈಗ ಮ್ಯಾಕ್ಸಿಮಮ್ ಜನಕ್ಕೆ ನಿದ್ದೆ ಬರಲ್ಲ ಅಂತ ಹೇಳ್ತಾರೆ ಅಲ್ವಾ? ಯಾರನ್ನೇ ಕೇಳಿದ್ರು ನಿದ್ದೆ ಬರಲ್ಲ. ಸೊ ಚಿಂತೆ ಇಲ್ಲದವನಿಗೆ ಸಂತೆಲೂ ನಿದ್ದೆ ಅಂತ ಒಂದು ಗಾದೆ ಇತ್ತು ಹಿಂದೆ. ಅಂದರೆ ಚಿಂತೆ ಯಾರ್ಯಾರಿಗೆ ಇರುತ್ತೆ ಅವ್ರಿಗೆ ನಿದ್ದೆ ಇರಲ್ಲ, ಇಲ್ದಿದ್ದವರು ಒಂದು ಸಂತೆಲಿ ಮಲ್ಕೊಂಡ್ರು ನಿದ್ದೆ ಬರುತ್ತೆ ಅಂತ. ಅಂದರೆ ಈಗ ಎಷ್ಟೇ ಒಳ್ಳೆಯ ಒಂದು ನಿಮಗೆ ಬೆಡ್ ಇರುತ್ತೆ, ಒಳ್ಳೆ ಜೀವನ ಇರುತ್ತೆ, ಹಣ ಇರುತ್ತೆ, ಪ್ರತಿಯೊಂದು ದೇವರು ಕೊಟ್ಟರು ಕೂಡ ನಿಮಗೆ ನಿದ್ದೆದು ಪ್ರಾಬ್ಲಮ್ ಆಗ್ತಿದೆ. ಸೊ ಯಾಕೆ ಅಂತಂದರೆ ಒಂದು ಓವರ್ ಪ್ರೆಷರ್, ಆ ಟೆನ್ಷನ್ ಎಷ್ಟು ಜಾಸ್ತಿ ಮಾಡ್ತಾ ಹೋಗ್ತಿರೋ ಮಲ್ಟಿ ಥಾಟ್ಸ್ ಅಂತ ಹೇಳ್ತಾರೆ. ಅಂದರೆ ತುಂಬ ಥಾಟ್ಸ್ ಬರೋಕ್ಕೆ ಶುರುವಾಗುತ್ತೆ. ನೆಗೆಟಿವ್ ಥಾಟ್ಸಿಗೆ ನೀವು ಸಪೋರ್ಟ್ ಮಾಡ್ತಾ ಇರ್ತೀರಿ ನಿಮಗೆ ಗೊತ್ತಿಲ್ಲದೇನೆ. ಸೊ ಅದೆಲ್ಲ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಕೂತ್ಕೊಂಡು ನಿಮಗೆ ನಿದ್ದೆನಲ್ಲಿ ತುಂಬ ಡಿಸ್ಟರ್ಬೆನ್ಸ್ ಆಗ್ತಾ ಹೋಗೋದು. ನಿದ್ದೆ ಕಡಿಮೆ ಆದರೆ ಬೇರೆ ಎಲ್ಲ ಆರ್ಗನ್ ಮೇಲೆ ಅದು ಅಫೆಕ್ಟ್ ಆಗುತ್ತೆ. ಸೊ ಎಷ್ಟೋ ಜನಕ್ಕೆ ಏನೇನೋ ಕಾಯಿಲೆಗಳು ಬರುತ್ತೆ, ಇನ್ಕ್ಲೂಡಿಂಗ್ BP, sugar ಎಲ್ಲ ಬರೋದು. ಸೊ ನಮ್ಮ ಸ್ಲೀಪ್ಲೆಸ್ನೆಸ್, insomnia ಅಂತ ಹೇಳ್ತಾರೆ ಅದರಿಂದ. ಸೊ ಅದನ್ನು ಹೇಗೆ ಕಾಮಾಗಿ ಕೂಲಾಗಿ ನಿದ್ದೆ ಮಾಡಬೇಕು ಅಂತಂದರೆ, ಮಲ್ಕೊಳ್ಳೋಕ್ಕೆ ಮೊದಲು ಅಂದರೆ ಒಂದು 1 ಅವರ್ ಮೊದಲು ನೀವು ಮೊಬೈಲ್ ನೋಡಬಾರ್ದು, ಲ್ಯಾಪ್ಟಾಪ್ ನೋಡಬಾರ್ದು, ಅದನ್ನೆಲ್ಲ ತೆಗೆದು ಬದಿ ಇಟ್ಟಿರಬೇಕು. ಸೊ ಆಮೇಲೆ ನೀವು ಒಂದು ವಾಕ್ ಅಥವಾ ಏನೋ ಒಂದು ಎಕ್ಸಸೈಸ್ ಬೇಕು. ಊಟದ ನಂತರ ಒಂದು 2 ಅವರ್ಸ್ ಗ್ಯಾಪ್ ಇರಬೇಕು. ಸೊ ಗ್ಯಾಪ್ ಇದ್ದರೆ ಏನಾಗುತ್ತೆ, ನಿಮ್ಮ ಡೈಜೆಷನ್ ಕರೆಕ್ಟಾಗಿ ಆಗಿರುತ್ತೆ. ಸೊ ನಿಮ್ಮ ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ಡೈಜೆಷನ್ ಪ್ರೋಸೆಸ್ಗೆ ಹೋಗ್ತಾ ಇರೋದಿಲ್ಲ. ಸೊ ಆಗ ಏನಾಗುತ್ತೆ, ಮೈಂಡ್ ಆಟೋಮೆಟಿಕಲಿ ಕಾಮ್ ಆಗುತ್ತೆ. ಸೊ ಇದನ್ನೆಲ್ಲ ಫಾಲೋ ಮಾಡ್ಕೋಬೇಕು. ಇನ್ನೂ ಕೆಲವರಿಗೆ ಪ್ರಾಬ್ಲಮ್ ಇರುತ್ತೆ, ಬೇರೆ ಬೇರೆ ಇಶ್ಯೂ ಇರುತ್ತೆ, ಏನಾದರೂ ಹಾರ್ಮೋನ್ ಇಂಬ್ಯಾಲೆನ್ಸ್ ಇರುತ್ತೆ, ಮೆನೋಪಾಸ್ ಟೈಮ್ ಇರುತ್ತೆ, ಅಥವಾ ಜೆಂಟ್ಸಲ್ಲಿ ಓವರ್ ಪ್ರೆಷರು ಸ್ಟ್ರೆಸ್ ಇರುತ್ತೆ. ಸೊ ಅಂಥವರಿಗೆ ಕೆಲವೊಂದು ಗಿಡಮೂಲಿಕೆಗಳು ಖಂಡಿತ ಸಹಾಯ ಮಾಡುತ್ತೆ. ಸೊ ಅದರಲ್ಲಿ ಜಟಾಮಾನಸಿ ಆಗಿರ್ಬೋದು, ಬ್ರಾಹ್ಮಿ ಆಗಿರ್ಬೋದು, ಅಶ್ವಗಂಧ ಆಗಿರ್ಬೋದು, ಇದರದ್ದೆಲ್ಲ ಕಾಂಬಿನೇಷನ್ ಮಾಡಿದಾಗ ನಿಮಗೆ ಸೌಂಡ್ ಸ್ಲೀಪ್ ಬರುತ್ತೆ. ಸೊ ಅದನ್ನು ತಗೋಬೇಕಾಗತ್ತೆ. ಮತ್ತು ಕೆಲವೊಂದು ಎಕ್ಸಸೈಸ್, ಅದು ತುಂಬ ಇಂಪಾರ್ಟೆಂಟ್. ಬ್ರೈನಿಗೆ ಬ್ಲಡ್ ಸಪ್ಲೈ ಹೆಚ್ಚು ಮಾಡುವಂಥ ಪರ್ಟಿಕ್ಯುಲರ್ ಎಕ್ಸಸೈಸನ್ನು ಮಾಡ್ತಾ ಹೋಗಬೇಕಾಗತ್ತೆ. ಸೊ ಅದ್ರ ಜೊತೆಗೆ ಪ್ರಾಣಾಯಾಮ, ಪ್ರಾಣಾಯಾಮದಲ್ಲಿ ಓಂಕಾರ ಧ್ಯಾನ ತುಂಬಾ ಇಂಪಾರ್ಟೆಂಟ್, ಅದನ್ನು ಮಾಡಬೇಕು ದಿನಕ್ಕೆ 2 ಸಲ. ಸೊ ಅದ್ರ ಜೊತೆಗೆ ನೀವು ಕಪಾಲಭಾತಿ ಮತ್ತು ನಾಡಿ ಶುದ್ಧಿ ಇದನ್ನೆಲ್ಲ ಮಾಡ್ಬೋದು. ಸೊ ಈ ಥರ ಮುದ್ರಾಗಳ ಜೊತೆಗೆ ಇವೆಲ್ಲ ಕಾಂಬಿನೇಷನ್ ಮಾಡ್ಕೋಬೇಕು. ಮುದ್ರಾದಲ್ಲಿ ಚಿನ್ಮುದ್ರಾ, ಧ್ಯಾನ mudra. ಸೊ ಒಂದು ಕೈ ಮೇಲೆ ಒಂದು ಕೈ ಇಟ್ಟು ಚಿನ್ ಮುದ್ರಾನ ಇಟ್ಟು ಪ್ರಾಕ್ಟೀಸ್ ಮಾಡ್ತಾ ಹೋಗುವಂಥದ್ದು. mudra ನ್ಯೂಮರಾಲಜಿ ಅಂತ ಮತ್ತೆ ಹೇಳ್ಕೊಡ್ತೀನಿ, ಅದರಲ್ಲೂ ಕೂಡ ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ. ಸೊ ಮುದ್ರದ ಜೊತೆಗೆ ಕೆಲವೊಂದು ಸಂಖ್ಯೆಗಳನ್ನು ಕೂಡ ಕೊಡ್ತೀನಿ. ಸೊ ಆ ಥರ ಮಾಡಿದಾಗ ನಿಮಗೆ ಯಾವುದೇ ರೀತಿ ಸ್ಲೀಪಿಂಗ್ ಪಿಲ್ಸ್ ಖಂಡಿತ ಬೇಕಾಗೋದಿಲ್ಲ, ಅದು ತಗೊಳ್ಳಬಾರ್ದು. ಸೊ ಅದು ಮೈಂಡನ್ನ ಡಲ್ ಮಾಡುತ್ತೆ. ಸೊ ನ್ಯಾಚುರಲ್ ವೇನಲ್ಲಿ ನೀವು ಈ ಥರ ಎಲ್ಲ ಫಾಲೋ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.